ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಕಾವ್ಯ ಕಲ್ಯಾಣಿ ಕಾಲನ್ನ ಒತ್ತುತ್ತಾ ಇರಬೇಕಾದ್ರೆ, ಕಾವ್ಯ ನೀನು ನೋಡೋಕೆ ಮಾತ್ರ ತುಂಬ ಕೋಪಿಷ್ಟೆ ಅಂತ ಅನಿಸುತ್ತೆ, ಆದರೆ ಯಾರಿಗಾದರೂ ನೋವಾದರೆ ಎಲ್ಲರಿಗಿಂತ ಹೆಚ್ಚಾಗಿ ನೀನೇ ತುಂಬ ಚೆನ್ನಾಗಿ ಕಾಳಜಿ ಮಾಡ್ತೀಯ, ನೀನು ತುಂಬ ಒಳ್ಳೆ ಹುಡುಗಿ ಅಂತ ಹೇಳಿದ ತಕ್ಷಣ ಕಾವ್ಯಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಇನ್ನು ಈ ಕಡೆ ಮಾದೇವ ಕೂಡ ಆ ಕಡೆ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಕಾವ್ಯ ಮತ್ತು ಕಲ್ಯಾಣಿನ ನೋಡಿಬಿಟ್ಟು ಫುಲ್ ಶಾಕ್ ಆಗ್ತಾನೆ. ಅಯ್ಯೋ ದೇವ್ರೆ, ನಾನು ನೋಡ್ತಾ ಇರೋದು ನಿಜನಾ? ಅಲ್ಲ, ಬೆಳಗ್ಗೆ ಹೊತ್ನಲ್ಲೇ ನನ್ನ ಕನಸೇನಾದರೂ ಕಾಣ್ತಾ ಇದ್ದೀನಾ ಅಂತ ನೋಡ್ತಾ ಇರ್ತಾನೆ. ಅಲ್ಲ, ನಮ್ಮ ಅಮ್ಮನ ಕಂಡ್ರೆ ಆಗೋದಿಲ್ಲ, ಸ್ವಲ್ಪ ದೊಡ್ಡವ್ರನ್ನ ನೋಡಿಬಿಟ್ಟು ಗೌರವ ಕೊಡು ಅಂತ ಹೇಳ್ತಾ ಇದ್ದೆ. ಅಲ್ಲ, ನಾನು ಹೊಡೆದಿರೋ ಏಟಿಗೇನಾದರೂ ಈ ಕಾವ್ಯ ಬದಲಾಗ್ಬಿಟ್ಲ ಹೇಗೆ ಅಂತ ಯೋಚನೆ ಮಾಡ್ತಾನೆ. ಸಾಧ್ಯನೇ ಇಲ್ಲ, ಏಟಿಗೆಲ್ಲ ಬಗ್ಗೋದೇ ಇಲ್ಲ ಈ ಕಾವ್ಯ, ಬೇಕಿದ್ರೆ ವಾಪಸ್ ಬೇಕಿದ್ರು ಹೊಡೆದ್ಬಿಡ್ತಾಳೆ. ಅಂಥದ್ರಲ್ಲಿ ಇಷ್ಟೊಂದು ಬದಲಾವಣೆ ಹೇಗಪ್ಪ ಸಾಧ್ಯ? ಅಲ್ಲ, ನಮ್ಮ ಅಮ್ಮನ್ನ ಬರೀ ತಾಯಿ ಅಂತ ಅಂದ್ಕೊಂಡಿದ್ದೆ, ಇವತ್ತು ನನಗೆ ಗೊತ್ತಾಯಿತು ಇವರು ಮಹಾತಾಯಿ ಅಂತ. ಇಂಥ ಕಾಡು ರಾಕ್ಷಸಿನೇ ಬದಲಾಯಿಸಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ನನ್ನ ಕೈಯಲ್ಲಿ ನಂಬೋಕ್ಕಾಗ್ತಾ ಇಲ್ಲ, ನಿಜವಾಗ್ಲೂ ಇದನ್ನು ನನ್ನ ಕಣ್ಣಲ್ಲೇ ನೋಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮಹಾದೇವ ಮಾತ್ರ ಫುಲ್ ಶಾಕಲ್ಲೇ ನೋಡ್ತಾ ಇರ್ತಾನೆ. ಯಾವುದಕ್ಕೂ ಮೊದಲು ಇಲ್ಲಿದ್ದ ಎಸ್ಕೇಪ್ ಆಗಬೇಕು, ನಾನೇನಾದರೂ ಇವಳು ಕಾಲು ಒತ್ತೋದನ್ನ ನೋಡ್ತಾ ಇದ್ದೀನಿ ಅಂತ ಗೊತ್ತಾದರೆ ಸುಮ್ಮನೆ ಕೋಪ ಮಾಡ್ಕೊಳ್ತಾಳೆ ಅಂತ ಅಲ್ಲಿದ್ದ ಹೊರ್ಟ್ಬಿಡ್ತಾನೆ. ಅದೇ ಟೈಮ್ಗೆ ರಾಮ್ ಕೂಡ ಇಲ್ಲಿ ಹೋಗ್ತಾ ಇರಬೇಕಾದ್ರೆ ಪ್ರೇಮ ರಾಮ್ನ ನೋಡ್ಬಿಟ್ಟು, ರಾಮ್ ಇನ್ಮುಂದೆ ನಿನಗೆಲ್ಲದೂ ಒಳ್ಳೇದಾಗುತ್ತೆ ಕಣೋ, ನೀನು ಆರಾಮಾಗಿದೀಯಾ ತಾನೇ ಅಂದಿದ ತಕ್ಷಣ ಮಾಡೋದೆಲ್ಲ ಮಾಡಿಬಿಟ್ಟು ಇವಾಗ ಆರಾಮಾಗಿದ್ದೀನಿ ಅಂತ ಕೇಳ್ತಾ ಇದೀಯಾ, ನಾನು ಅಷ್ಟು ಇಷ್ಟಪಡೋದು ನನ್ನ ಕೆಲಸನೇ ಕಿತ್ಕೊಂಡಿದೀಯಾ, ಅಂಥದ್ರಲ್ಲಿ ಬಂದ್ಬಿಟ್ಟು ಇವಾಗ ದೊಡ್ಡದಾಗಿ ಕೇಳ್ತಾ ಇದೀಯಾ ಅಂದಾಗ ರಾಮ್ ನೀನೇನು ತಲೆ ಕೆಡಿಸ್ಕೋಬೇಡ ಕಣೋ, ಇನ್ನು ಮುಂದೆ ಎಲ್ಲದೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳಿದಾಗ, ಒಳ್ಳೇದಾದ್ರೂ ಪರವಾಗಿಲ್ಲ, ಆದರೆ ನಿನ್ನ ವಿಶಸ್ಸು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ರಾಮು ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾನೆ. ಅದನ್ನು ನೋಡಿ ಪ್ರೇಮ ಕೂಡ ಬೇಜಾರಾಗ್ತಾಳೆ. ಇನ್ನು ಈ ಕಡೆ ಕಲ್ಯಾಣಿ ಕೂಡ ಮಾತಾಡ್ತಾ ಕೂತಿರ್ಬೇಕಾದ್ರೆ ಮಹಾದೇವ ಅಲ್ಲಿಗೆ ಬಂದ್ಬಿಟ್ಟು, ಅಮ್ಮ ನೀನು ತಾಯಿ ಅಲ್ಲ ಕಣಮ್ಮ, ಮಹಾತಾಯಿ ಮಹಾತಾಯಿ ಅಂತ ಹೇಳ್ತಾನೆ. ಏನಾಯ್ತು ಮಹಾದೇವ, ಯಾಕೋ ಈ ರೀತಿ ಮಾತಾಡ್ತಾ ಇದೀಯಾ ಅಂದಾಗ, ಅಲ್ಲಮ್ಮ ಆ ಕಾವ್ಯ ನೀನು ನೋಡಿದರೆ ಸ್ವಲ್ಪನೂ ಕೂಡ ಗೌರವನೇ ಕೊಡ್ತಿರ್ಲಿಲ್ಲ, ಅಂಥದ್ರಲ್ಲಿ ಇವತ್ತು ನಿನ್ನನ್ನು ಕಾಲು ಒತ್ತೋದೇನು, ನಿನ್ನ ಜೊತೆ ಮಾತಾಡೋದೇನು, ನನಗಂತೂ ನಂಬೋಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಮಹಾದೇವ, ಕಾವ್ಯ ತುಂಬ ಒಳ್ಳೆ ಹುಡುಗಿ ಕಣೋ, ನಾವು ಅವಳ ಹತ್ರ ತುಂಬ ಚೆನ್ನಾಗಿದ್ರೆ ಅವಳು ಕೂಡ ಚೆನ್ನಾಗಿರ್ತಾಳೆ, ನಾವು ಚೆನ್ನಾಗಿ ಮಾತಾಡ್ಸಿದ್ರೆ ಅವಳು ಚೆನ್ನಾಗಿ ಮಾತಾಡ್ತಾಳೆ, ನಾವೇನಾದರೂ ಕೋಪದಲ್ಲಿ ಮಾತಾಡ್ಸಿದ್ವಿ ಅಂತ ಇಟ್ಕೋ ಅವಳು ಕೂಡ ಕೋಪದಲ್ಲೇ ಮಾತಾಡ್ತಾಳೆ, ಅದು ಬಿಟ್ಟರೆ ಏನೂ ಇಲ್ಲ ಕಣೋ ಅಂತ ಹೇಳಿದ ತಕ್ಷಣ ನಿಜವಾಗ್ಲೂ ಕೂಡ ನನ್ನ ಕೈಯಲ್ಲೇ ನಂಬೋಕಾಗ್ತಾ ಇಲ್ಲ ಅಮ್ಮ, ಇದೆಲ್ಲ ಹೇಗೆ ಸಾಧ್ಯ ಅಂತ ಹೇಳಿದ ತಕ್ಷಣ, ನೋಡು ಮಾದೇವ, ಕಾವ್ಯ ಒಂಥರ ಕನ್ನಡಿ ಇದ್ದಾಗೆ, ನಾವು ಕನ್ನಡಿಯಲ್ಲಿ ಏನು ತೋರಿಸ್ತೀವೋ ಕಾವ್ಯ ಅದನ್ನೇ ನೋಡ್ತಾಳೆ, ನಾವು ಪ್ರೀತಿ ಕೊಟ್ಟರೆ ಅವಳು ಕೂಡ ಪ್ರೀತಿ ಕೊಡ್ತಾಳೆ, ಇನ್ನು ಮುಂದೆ ನೀನು ಕಾವ್ಯ ಜೊತೆಗೆ ತುಂಬ ಚೆನ್ನಾಗಿ ಇರಬೇಕು, ಅವಳ ಜೊತೆ ಖುಷಿ ಖುಷಿಯಾಗಿ ಮಾತಾಡಬೇಕು ಅಂದಿದ ತಕ್ಷಣ ಅಲ್ಲಿಗೆ ಪಂಚಮಿ ಕೂಡ ಬರ್ತಾಳೆ. ಅಯ್ಯೋ ಪಂಚಮಿ ಬಾಯಿಲಿ ಸಿಟಿದ್ದ ನಿನಗೋಸ್ಕರ ಏನೋ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಾನೆ. ತಗೋ ಪಂಚಮಿ ಮಲ್ಲಿಗೆ ಹೂವು ಅಂತ ಹೇಳಿದ ತಕ್ಷಣ ಒಂದು ನಿಮಿಷ ನಿಂತ್ಕೋ ಪಂಚಮಿ ಅಂತ ಹೇಳ್ಬಿಟ್ಟು ಆ ಮಲ್ಲಿಗೆ ಹೂವನ್ನ ಕಲ್ಯಾಣಿ ಇಸ್ಕೊಂಡು ಎರಡು ತುಂಡು ಮಾಡ್ತಾಳೆ. ಅಯ್ಯೋ ಅಮ್ಮ ಮಲ್ಲಿಗೆ ಹೂವು ಯಾಕಮ್ಮ ಕಟ್ ಮಾಡ್ತಾ ಇದೀಯಾ ಅಂದಾಗ, ಅಲ್ಲೋ ಮಾದೇವ, ಇದನ್ನೆಲ್ಲ ನಾನು ನಿನಗೆ ಹೇಳ್ಕೊಡ್ಬೇಕಾ? ನಿನಗಿವಾಗ ಒಬ್ಬ ಹೆಂಡ್ತಿ ಇದ್ದಾಳೆ, ಅವಳು ಕೂಡ ನಿನಗೋಸ್ಕರ ಕಾಯ್ತಾ ಇರ್ತಾಳೆ ತಾನೇ. ಈ ಥರ ಹೂ ತೊಗೊಂಡೋಗಿ ಅವಳಿಗೆ ಕೊಟ್ಟರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ತಗೋ ಈ ಮಲ್ಲಿಗೆ ಹೂವನ್ನ ತೊಗೊಂಡೋಗಿ ಕಾವ್ಯಗೆ ಕೊಡು ಅಂದಿದ ತಕ್ಷಣ, ಅಮ್ಮ ಏನು ಮಾತಾಡ್ತಾ ಇದೆಯಾ, ನಾನು ಚೆನ್ನಾಗಿರೋದು ನಿನಗೆ ಸ್ವಲ್ಪನೂ ಕೂಡ ಇಷ್ಟ ಇಲ್ವಾ ಅಂದಾಗ, ಏ ಮಾದೇವ ಆ ರೀತಿ ಎಲ್ಲ ಮಾತಾಡಬೇಡ, ಕಾವ್ಯ ತುಂಬ ಒಳ್ಳೆ ಹುಡುಗಿ, ನೀನು ಹೋಗಿ ಹೂ ಕೊಟ್ಟರೆ ಅವಳು ಖಂಡಿತ ಬೇಡ ಅನ್ನೋದಿಲ್ಲ. ಮೊದಲು ಈ ಹೂವನ್ನ ತೊಗೊಂಡೋಗಿ ನೀನು ಇವಾಗ ಕಾವ್ಯಗೆ ಕೊಡ್ತಾ ಇದೆಯಾ ಅಷ್ಟೇ ಅಂದಿದ ತಕ್ಷಣ, ಅಯ್ಯೋ ದೇವ್ರೇ ಏನಪ್ಪ ಇದು, ಅಲ್ಲ ನಮ್ಮಮ್ಮ ಹೂ ನೋಡಲಿ ಸ್ವೀಟ್ ನೋಡಲಿ, ಆ ಕಾವ್ಯಗೆ ತೊಗೊಂಡೋಗಿ ಕೊಡು ಕೊಡು ಅಂತ ಹೇಳ್ತಾರೆ. ಆ ಕಾಡು ರಾಕ್ಷಸಿ ನಾನು ನೋಡಿದ್ರೆ ಸಾಕು ಉರಿದು ಬೀಳ್ತಾಳೆ. ಇವಾಗ ಏನಾದರೂ ನಾನು ಇದನ್ನು ತಗೊಂಡೋಗಿ ಕೊಟ್ಟರೆ ಮುಗ್ದೆ ಹೋಯ್ತು, ಅದೇನು ರಿಯಾಕ್ಟ್ ಮಾಡ್ತಾಳೋ ಏನೋ, ಮೊದಲೋಗಿ ಅವಳು ಏನು ಮಾಡ್ತಾ ಇದ್ದಾಳೆ ನೋಡಬೇಕು ಅಂತ ಬರ್ತಾನೆ. ಮಾದೇವ ರೂಮ್ ಹತ್ರ ಬಂದ್ಬಿಟ್ಟು ಕಾವ್ಯನ ನೋಡ್ತಾ ಇರ್ತಾನೆ. ಕಾವ್ಯಲ್ಲಿ ಬುಕ್ಸ್ ತಗೊಂಡು ಓದ್ತಾ ಇರಬೇಕಾದ್ರೆ, ಅಯ್ಯೋ ಪಾಪ ಹುಡುಗಿ ತುಂಬಾನೇ ಓದ್ತಾ ಇದ್ದಾಳೆ, ಅಲ್ಲ ಓದ್ತಾ ಓದ್ತಾ ಎಷ್ಟೆಲ್ಲ ಬೆವ್ತೋಗಿದ್ದಾಳೆ, ಫ್ಯಾನ್ ಬೇರೆ ಆಫ್ ಆಗಿದೆ, ಇವಳಿಗೆ ಓದೋದ್ರಲ್ಲಿ ಫ್ಯಾನ್ ಆನ್ ಮಾಡ್ಕೋಬೇಕು ಅನ್ನೋದು ಕೂಡ ಮರ್ತೋಗಿದೆ, ನಾನೇ ಅವಳಿಗೆ ಸಣ್ಣ ಪುಟ್ಟ ಸಹಾಯ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮಾದೇವ ಫ್ಯಾನ್ನ ಆನ್ ಮಾಡ್ತಾನೆ. ನೋಡಿದರೆ ಸಡನ್ನಾಗಿ ಕಾವ್ಯ ಹತ್ರ ಇರೋ ಎಲ್ಲ ಪೇಪರ್ಸು ಕೂಡ ಗಾಳಿಗೆ ತೂರಾಡ್ತಾ ಇರುತ್ತೆ. ಅದನ್ನು ನೋಡಿಬಿಟ್ಟು ಮಾದೇವಗಂತೂ ಫುಲ್ ಶಾಕ್ ಆಗುತ್ತೆ. ಅಯ್ಯೋ ದೇವ್ರೆ, ಯಾಕಪ್ಪ ನನ್ನ ಮೇಲೆ ಇಷ್ಟೊಂದು ದ್ವೇಷ, ಅಲ್ಲ ನನ್ನ ಮೇಲೆ ಏನಾದರೂ ನಿನಗೆ ಹಳೆ ದ್ವೇಷ ಇದೆನಾ ಏನು, ಹೋಗಿ ಹೋಗಿ ನನ್ನಿದ್ದನೇ ಇಂಥ ಎಡವಟ್ಟು ಮಾಡಿಸ್ತೀಯಲ್ಲ ಅಂತ ಹೇಳ್ಬಿಟ್ಟು ಭಯ ಪಡ್ತಾ ಇರ್ತಾನೆ. ಕಾವ್ಯ ಕೂಡ ಅಲ್ಲಿ ಬಿದ್ದಿರೋ ಎಲ್ಲ ಪೇಪರ್ಸ್ ಕೂಡ ತಗೊಳ್ತಾ ಇರ್ತಾಳೆ. ಅಲ್ಲ ನಿನಗೆ ಸುಮ್ಮನೆ ಇರೋಕ್ಕಾಗೋದೇ ಇಲ್ವಾ, ಪ್ರತಿ ಸಲನೂ ಕೂಡ ಬರ್ತೀಯಾ, ಇರಿಟೇಟ್ ಮಾಡ್ತೀಯಾ, ನಿನ್ನ ಮೆದುಳನ್ನ ಎಲ್ಲಿಟ್ಟಿದ್ಯಾ, ಅಥವಾ ಅದನ್ನೇನಾದರೂ ಬಾಡಿಗೆ ಕೊಟ್ಟು ಬಂದಿದ್ಯಾ, ಫ್ಯಾನ್ ಆನ್ ಮಾಡಿದರೆ ಪೇಪರ್ಸ್ ಆರೋಗುತ್ತೆ ಅಂತ ಗೊತ್ತಿಲ್ವಾ ಅಂತ ಹೇಳಿದಾಗ, ಅಯ್ಯೋ ಕಾವ್ಯ ನೀನು ಓದಿ ಓದಿ ತುಂಬ ಬೆವತೋಗಿದ್ದೆ ಅಲ್ವಾ, ಅದಕ್ಕೆ ಸ್ವಿಚ್ನ ಆನ್ ಮಾಡಿದೆ ಅಷ್ಟೇ ಅಂತ ಹೇಳಿದಾಗ, ಅಲ್ಲ ಸೆಕೆ ಆದರೆ ಫ್ಯಾನ್ ಆನ್ ಮಾಡ್ಕೋಬೇಕು ಅನ್ನೋದು ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು, ಪೇಪರ್ಸ್ ಆರೋಗುತ್ತೆ ಅಂತ ನಾನೇ ಫ್ಯಾನ್ನ ಆಫ್ ಮಾಡಿದ್ದೆ, ನೀನು ಬಂದು ಸಹಾಯ ಮಾಡು ಅಂತ ಯಾರು ಕೇಳಿದ್ರು ಅಂದಿದ ತಕ್ಷಣ ಮಾದೇವಾಗಂತೂ ಫುಲ್ ಕೋಪನೇ ಬಂದ್ಬಿಡುತ್ತೆ. ಇಲ್ಲ ಇಲ್ಲ ಅಮ್ಮ ಹೇಳಿದಾಳೆ, ಕಾವ್ಯ ಹತ್ರ ಪ್ರೀತಿ ಇದ್ದ ಮಾತಾಡಿದರೆ ಅವಳು ಕೂಡ ಪ್ರೀತಿ ಇದ್ದ ಮಾತಾಡ್ತಾಳೆ, ಇವತ್ತು ನಾನು ಕೋಪ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಕಾವ್ಯ ನಾನು ನಿನ್ನ ಹತ್ರ ಕೋಪ ಮಾಡ್ಕೊಳಕ್ ಬಂದಿಲ್ಲ, ಬಿಟ್ಟು ಸ್ವಲ್ಪ ನನ್ನ ಮಾತನ್ನ ಕೇಳು ಅಂತ ಹೇಳ್ಬಿಟ್ಟು ಮಾದೇವ ಇಲ್ಲಿ ತುಂಬಾನೇ ಭಯ ಪಡ್ತಾ ಇರ್ತಾನೆ.
ದಯವಿಟ್ಟು.
ಆದರೂ ಕೂಡ ಧೈರ್ಯ ಮಾಡಿಕೊಂಡು ಕಾವ್ಯ ನಿನಗೋಸ್ಕರ ಮಲ್ಲಿಗೆ ಹೂನ ತಗೊಂಡು ಬಂದಿದ್ದೀನಿ ತಗೋ ಅಂತ ಹೇಳ್ಬಿಡ್ತಾನೆ. ಅದನ್ನ ನೋಡ್ಬಿಟ್ಟು ಕಾವ್ಯ ಕೂಡ ಇಲ್ಲಿ ಸ್ಮೈಲ್ ಕೊಡೋ ಥರ ನಾಟಕ ಮಾಡ್ತಾ ಇರ್ತಾಳೆ. ಅವಾಗಂತೂ ಮಾದೇವಾಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಹಬ್ಬ ಸದ್ಯ ಇವಳಿಗಂತೂ ಮಲ್ಲಿಗೆ ಹೂ ಕೊಟ್ಟಿದ್ದಕ್ಕೆ ಕೋಪನೇ ಬರ್ತಾ ಇಲ್ಲ ಅಂತ ಮಾದೇವ ಅನ್ಕೊಳ್ತಾ ಇರಬೇಕಾದ್ರೆ ಕಾವ್ಯ ಕೋಪ ಮಾಡಿಕೊಂಡು ಆ ಮಲ್ಲಿಗೆ ಹೂವನ್ನ ಜೋರಾಗಿ ಅರ್ದು ಬಿಸಾಕ್ಬಿಡ್ತಾಳೆ. ಅದನ್ನು ನೋಡ್ಬಿಟ್ಟು ಮಾದೇವಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಅಲ್ಲ ನೀನು ಈ ರೀತಿ ಮಲ್ಲಿಗೆ ಹೂ ತಂದ್ಕೊಟ್ಟು ನನ್ನ ಜೊತೆ ಚೆನ್ನಾಗಿ ಮಾತಾಡಿದರೆ ನಾನು ಎಲ್ಲದನ್ನೂ ಕೂಡ ಮರ್ತ್ಬಿಟ್ಟು ನಿನ್ನ ಜೊತೆ ಸಂಸಾರ ಮಾಡ್ತೀನಿ ಅಂತ ಅಂದ್ಕೊಂಡಿದ್ಯಾ, ಸಾಧ್ಯನೇ ಇಲ್ಲ.
ಈ ಜನ್ಮದಲ್ಲೂ ಕೂಡ ನಾನು ನಿನ್ನನ್ನು ಕ್ಷಮಿಸೋದಿಲ್ಲ ಅಂತ ಕಾವ್ಯ ಹೇಳ್ಬಿಡ್ತಾಳೆ.
ಅದೇ.
ಟೈಮ್ಗೆ ಈ ಕಡೆ ರಾಮ್ಗೆ ಲೈಸೆನ್ಸ್ ಕೊಡಬೇಕು ಅಂತ ಮೀಟಿಂಗ್ ಕೂಡ ಅರೇಂಜ್ ಮಾಡಿರ್ತಾರೆ. ಅಲ್ಲ ರೀ, ನಿಮ್ಮದು ಲೈಸೆನ್ಸ್ ಕ್ಯಾನ್ಸಲ್ ಆದ್ರೂ ಕೂಡ ಮಕ್ಕಳಿಗೆ ಯಾಕೆ ಟ್ರೀಟ್ಮೆಂಟ್ ಕೊಟ್ರಿ ಅಂತ ಹೇಳಿದಾಗ, ಸರ್ ನಿಜವಾಗ್ಲೂ ಕೂಡ ತುಂಬಾ ಎಮರ್ಜೆನ್ಸಿ ಇತ್ತು, ಆಕ್ಸಿಡೆಂಟ್ ಆಗಿರೋದ್ರಿಂದ ಯಾವ ಆಂಬುಲೆನ್ಸ್ ಕೂಡ ಬರ್ತಾ ಇರೋದಿಲ್ಲ, ಅದಕ್ಕೋಸ್ಕರನೇ ಎಮರ್ಜೆನ್ಸಿ ಆಗಿ ನಾನು ಮಕ್ಕಳಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದು, ಅದು ಬಿಟ್ಟರೆ ಬೇರೆ ಉದ್ದೇಶ ಇಲ್ಲ ಅಂದಿದ ತಕ್ಷಣ, ನೋಡಿ ರಾಮ್, ನೀವು ಲಾ ಪ್ರಕಾರ ಬಂದರೆ ತಪ್ಪು ಮಾಡಿದ್ದೀರಾ, ಆದರೆ ಮನುಷ್ಯತ್ವ ಅಂತ ಬಂದಾಗ ನೀವು ಮಕ್ಕಳ ಪ್ರಾಣನ ಕಾಪಾಡಿದ್ದೀರಾ, ಹಾಗಾಗಿ ನಾವು ನಿಮಗೆ ಲೈಸೆನ್ಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ, ಇದು DC madam ಕೂಡ ಹೇಳಿದ್ದಾರೆ ಅಂದಿದ ತಕ್ಷಣ ರಾಮ್ಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. Thank you madam, thank you so much ಅಂತ ಹೇಳಿದ ತಕ್ಷಣ, ನಿಮ್ಮ thanks ಏನಿದ್ರು ನಿಮ್ಮ ಹೆಂಡ್ತಿಗೆ ಹೇಳಬೇಕು, ಅವರೇ ನನ್ನ ಹತ್ರ ಬಂದುಬಿಟ್ಟು ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ದಕ್ಕೆ ಅರ್ಥ ಆಗಿದ್ದು, ನೀವು ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ, ಹಾಗೆ ಮಕ್ಕಳನ್ನು ಕೂಡ ಕಾಪಾಡಿದ್ದೀರಾ ಅಂತ ಗೊತ್ತಾಗಿದ್ದಕ್ಕೇ ಈ ಲೈಸೆನ್ಸ್ನ ಕೊಟ್ಟಿರೋದು ಅಂತ ಹೇಳಿದ ತಕ್ಷಣ ರಾಮ್ಗಂತೂ ಬೇಜಾರಾಗಿ ಆಚೆ ಬರ್ತಾನೆ. ರಾಮ್, ನೀನೇನು ತಲೆ ಕೆಡಿಸ್ಕೋಬೇಡ, ನಾನು ನಿನಗೆ ಲೈಸೆನ್ಸ್ ಕೊಡಿಸ್ತೀನಿ ಅಂತ ಸ್ನೇಹ ಅಪ್ಪ ಹೇಳಿದ ತಕ್ಷಣ, ಅದರ ಅವಶ್ಯಕತೆ ಇಲ್ಲ, ನನಗೆ ಲೈಸೆನ್ಸ್ ಸಿಕ್ತು ಅಂತ ಕೋಪ ಮಾಡಿಕೊಂಡು ಹೇಳ್ಬಿಡ್ತಾನೆ. ಅದನ್ನು ನೋಡಿಬಿಟ್ಟು ಸ್ನೇಹ ಮತ್ತು ಅವರಪ್ಪ ಇಬ್ರಿಗೂ ಕೂಡ ಫುಲ್ ಶಾಕ್ ಆಗಿಬಿಡುತ್ತೆ. ಇನ್ನು ಈ ಕಡೆ ಪ್ರೇಮಗೆ ಮುಂಚೆ ಗೊತ್ತಿರೋದ್ರಿಂದ ರಾಮ್ಗೋಸ್ಕರ ಸ್ವೀಟ್ನ ರೆಡಿ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಕಲ್ಯಾಣಿ ಕೂಡ, ಏನಿವತ್ತು ಕೇಸರಿ ಬಾತ್ ಎಲ್ಲ ಮಾಡ್ತಾ ಇದೆಯಾ, ರಾಮ್ಗೆ ಕೇಸರಿ ಬಾತ್ ಅಂದರೆ ತುಂಬ ಇಷ್ಟ, ಏನು ಪ್ರೇಮ ಇವತ್ತು ನಿನ್ನ ಗಂಡಗೋಸ್ಕರನ ಅಂತ ಕೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಮಹೇಶ್ವರಿ ಕೂಡ ಬರ್ತಾಳೆ. ಅಕ್ಕ, ನಿನಗೊಂದು ಗುಡ್ ನ್ಯೂಸ್ ಅಕ್ಕ, ರಾಮ್ಗೆ ಲೈಸೆನ್ಸ್ ಕ್ಯಾನ್ಸಲ್ ಆಗಿತ್ತು ಅಲ್ವಾ, ಮತ್ತೆ ಕೊಟ್ಟಿದ್ದಾರೆ ಅಕ್ಕ, ಅವನು ಪ್ರಾಕ್ಟೀಸ್ ಮಾಡ್ಬೋದಂತೆ ಅಂತ ಹೇಳಿದ ತಕ್ಷಣ ಕಲ್ಯಾಣಿಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಆವಾಗ ಕಲ್ಯಾಣಿ ಕೂಡ ಅಲ್ಲಿ ದೇವ್ರ ಪೂಜೆ ಮಾಡಿರುವಂಥ ತೆಂಗಿನಕಾಯಿ, ಬಾಳೆಹಣ್ಣು ಮತ್ತು ಅರ್ಚನೆನ ನೋಡಿಬಿಟ್ಟು, ಪ್ರೇಮ ನಿಜ ಹೇಳು, ನೀನು ರಾಮ್ ಹೆಸರಲ್ಲಿ ಅರ್ಚನೆನ ಮಾಡಿಸ್ಕೊಂಡು ಬಂದಿದ್ದೀಯಾ, ಇವಾಗ ಅವನಿಗೋಸ್ಕರ ಸ್ವೀಟ್ ಕೂಡ ಮಾಡ್ತಾ ಇದೀಯಾ, ಹಾಗಿದ್ರೆ ಇದೆಲ್ಲ ನಿನಗೆ ಮುಂಚೆ ಗೊತ್ತಿತ್ತಾ ಅಂತ ಕೇಳಿದಾಗ ಪ್ರೇಮಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಪ್ರೇಮ ಏನೂ ಮಾತಾಡ್ದೇನೆ ಹಾಗೆ ನಿಂತಿರ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.